ಮಾಳಿಂಗರಾಯನ ಮಠಮನಿ ಒಳಗ ಮುಂದಿನ ಸಂದಿಗೆ ಹೇಳ್ತೀನಂತ ನಮ್ಮ ಜೈಮಾನದಾಗೆ ಕೂನಿಲ್ಲ.
ಅರೆ ಒಳಗ ನೀ ಕುಂಡಿ ಎಳ್ದಂದ್ರ ಇದು ಬಂಗಾರ ಗುಡ್ಡ ಅಂತ ಸಾಬೀತು ಮಾಡಿ ತೋರಿಸ್ತೇನೆ.
ಸರಜೋಡಿ ಕಲಾವಿದರು ಬಹಳ ಚಂದಾಗಿ ಮಾತಾಡಿದ್ರು.
ಏನ್ ಮಾತು ಹೇಳಿದ್ರಿಪ್ಪ?
ಮತ್ತ ತಡ್ಕೋಲಾರ್ದ ನಮ್ಮ ಕೊಳರ್ಗಿ ಸಿದ್ದಮ್ಮ ನಡುವೆ ಎದ್ದು
ಎದ್ದು
ಏ ಸಡ್ಡು ಹೊಡಿತೀರಿ ನೀವು, ನೀವು ಎಟ್ಟು ಶಾಣೆ ಆದಿರಿ, ನೀವು ಎಟ್ಟು ನೀರಾಗ ಮುಳುಗ್ತೀರಿ, ನೀ ಅಮೋಘಸಿದ್ದ ಮ್ಯಾಲಗಳು ಎಟ್ಟದಿರಿ ನೋಡು,
ಎಲ್ಲಾ ಗೊತ್ತದ ನಮಗ.
ನಿಮ್ಮ ಹೊಂಕಳು ಹುರಿ ಕೊಯ್ದ ಮಕ್ಕಳೇ ನಾವದೀವಿ.
ಹೌದಾ?
ಯಾಕೆ ಮಾತು ಹೇಳ್ತೀನಿ, ನಾವಿಬ್ರು ಸಡ್ಡು ಹೊಡೆದಿವಿ.
ಅಡ ಹಾ,
ಏ ಗಣಸರ್ ಸಡ್ಡು ಎಲ್ಲಿ ಹೊಡಿತಾರ? ಇಲ್ಲಿ ಹೊಡಿತಾರ. ಹೆಂಗಸರ್ ಸಡ್ಡು ಇಲ್ಲಿ ಹೊಡಿತಾರ. ಮತ್ತ ತ್ವರ್ವಿ ಸೂರ್ಯಶ ಎದ್ದ ಸಡ್ಡು ಹೊಡೆದ ಇಲ್ಲಿ, ನೀ ಹೆಂಗಸೋ ಗಂಡಸೋ
ಹೆಂಗ ಸೋಗಂಡಸ ಹೇಳ್ಬೇಕ ಬಾಯಿಲಿ.
ಬಾ, ನೀ ಅಮೋಘಸಿದನ ಮಗನ ಇದ್ದಪ್ಪ ಅಂದ್ರ ಬಂದು ಹೇಳು, ಸಡ್ಡು ನೀನು ಇಲ್ಲೇ ಹೊಡೆದಿ, ಸಿದ್ದಮ್ಮನ ಮಾತಿನ ಪ್ರಕಾರ ನೀ ಹೆಂಗಸೋ ಅಥವಾ ಗಂಡಸೋ?
ಬಾ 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 ನಿಂದಿತ್ತಂದ್ರ
ಏನು ಹಗಲು ಕಂಡ ಬಾಯಿ ಒಳಗ, ರಾತ್ರಿ ಕಂಡ ಹಗಲು ಕಂಡ ಬಾಯಿ ಒಳಗ ಹೋಗಿ ವಿರಳು ಬೀಳ್ತೀರಿ ಅಂದ್ರೆ ಎಷ್ಟು ಶಾಣೆ ಇರ್ಬೇಕು ನೀವು.
ಇವ್ರು ಶಾಣ್ಯರ ಅಲ್ರಿ, ಶಾವ್ಗ್ಯಾಗ ಇದು ಹಾಕವ್ರಿ ಇವ್ರು.
ರೇವಣಸಿದ್ಧ ಮಾಸ್ತರ ಬಹಳ ಮಾತಾಡ್ದ. ನಾವೊಂದ ಮಾತು ಹೇಳಿನಿ, ಬರೇ ನಾ ಏನ್ ಮಾತಾಡೀನಿ, ನಾ ಬಹಳ ಮಾತಾಡಂಗಿಲ್ಲ, ಒಂದೇ ಸಂದ್ ಮಾತಾಡ್ತೀನಿ.
ಹೌದಾ?
ನಮ್ಮ ರೇವಣಸಿದ್ಧ ಸರ್ ಅವರು ಮಾತಾಡ್ತಾರ, ಅವ್ರ ಜೋಡಿ ನಿಂದ ಏನೈತಿ ಅದನ್ನ ಮಾಡ್ಕೋ, ಪರಸಂಗ ಬಿದ್ರ ಬರ್ತನ ಅಂತ ಹೇಳಿನಿ.
ಹೌದು ಹೌದು. ಹಾ
ನಾನೊಂದು ಮಾತು ಕೇಳ್ತೀನಿ, ನೀವು ಆ ಮಾಳಿಂಗರಾಯನ ಮಕ್ಕಳಿದ್ರ ಹೇಳ್ರಿ, ಹೊತ್ತೊಂಡತನ ಅರ್ತನ.
ಹಾ, ಏನ್ರಿಪ್ಪ?
ಏ ಮಾಳಿಂಗರಾಯನ ಮಠಮನಿ ಒಳಗ ಮುಂದಿನ ಸಂದಿಗೆ ಹೇಳ್ತೀನಂತ ನಮ್ಮ ಜೈಮಾನದಾಗೆ ಕೂನಿಲ್ಲ.
ಹಾ ಅರೇ
ನೀ ಏನ ನನ್ನ ಪ್ರಶ್ನೆಕ್ಕ ಮುಂದಿನ ಸಂದಿಗೆ ಹೇಳ್ತೇನೆ ಅಂದಿ ನೋಡು, ನಮ್ಮನ್ನ ಹಂಗಿಲ್ಲ.
ಹಾ, ಹೌದು
ಈ ಸಂದಿಗೆ ಕುಲ್ಲ ಮಾಡಿ ಮುಂದೆ ನಾವು ಹೆಜ್ಜೆ ಇಡೋರು.
ಹೌದು, ಸಂಧಿ ಸಂಧಿ ಖುಲ್ಲ ಆಗ್ಬೇಕ.
ನೀ ಏನ್ ಹೇಳಿದಿ?
ಏನ್ರಿಪ್ಪ?
ಒಬ್ಬ ಹಾಲ ಮತದೊಳಗ ಸಿದ್ಧ ಕಂಬಳಿಯನ ಹಾಸಿ ಕಂಬಳಿ ಮ್ಯಾಲ ಕೂತು ಹೊಳಿ ದಾಟಿ ಒಬ್ಬನ ದರ್ಶನಕ್ಕೆ ಹೋಗ್ಯಾನ.
ಹೌದಾ? ಹೌದು
ಕಂಬಳಿಯ ಮಾಪು ಎಷ್ಟಿತ್ತು, ಯಾವ ಯಾರ ದರ್ಶನಕ್ಕೆ ಹೋಗ್ಯಾರ?
ಹೌದು ಹೌದು ಅನ್ನೋ ಮಾತು ಕೇಳ್ಯಾರಿಪ್ಪ.
ಪ್ರಶ್ನೆ ನಮಗ ನೀನು ಮಾಡಿದಿ.
ಹೌದು ಹೌದು.
ಹೊತ್ತ ಹೊಂಟು ಆರತನ ಟೈಮ್ ಕೊಟ್ಟಿ, ಆರತನ ಟೈಮ್ ಬೇಕಾಗಿಲ್ಲ ನನ್ಗ.
ಹಡ ಹಾ ಹಾ,
ನಾನ್ ನಿನ್ನ ಸಂದಿನಾಗ ಎದ್ದು ಹೇಳ್ಬೇಕಂದಿನಿ.
ಹೌದು ಹೌದು.
ನಿನ್ನ ಸಂದಿನಾಗ ಎದ್ದು ಹೇಳಿದ್ರೆ ನೀವು ತೀರಾ ಮಾಡ್ಕೋತೀರಿ ಅಂತೇಳಿ ನಿಮ್ಮ ಸಂದಿನಾಗ ಹೇಳಿಲ್ಲ ನಾವು.
ಬಿಟ್ಟಿದೇವು ನಿಮಗ ಹಟ್ಟಿಗೆ.
ಹಾ, ಯಾಕಂದ್ರ ನೋಡು, ನಮ್ಮ ಮನೆಗೆ ಬಂದಾಗ ನಿಮ್ಮನ್ನ ಬಿಡಂಗಿಲ್ಲ, ಮತ್ತೇನು ನಿಮ್ಮ ಮನೆಗೆ ನಾವು ಬರ್ತೀವಿ ಅಂದ್ರೆ ಅಷ್ಟು ಸಜ್ಜಿಲ್ದ ಬರ್ತೀವ?
ಹಾ ಹಡ ಹಡ ಹೌದು ಹೌದಾ?
ನೋಡು.
ಹೌದು.
ಇವು ಮಾಳಿಂಗರಾಯನ ಮಟ್ಟಮನಿ ಮಕ್ಕಳು ಏನದಾವ ನೋಡು, ಇವು ಎಲ್ಲಾ ಜಳಕ ಮಾಡಿದ ನೀರಿನೊಳಗೆ ಜಳಕ ಮಾಡಿ ಪವಿತ್ರ ಆದವರು ಯಪ್ಪ ನೀವ.
ಹಾ. ಹೌದೌದು.
ನಿಜವಾದ ನೀರು ನಿಮಗೆ ಇಲ್ಲ.
ಇಲ್ಲ ಇಲ್ಲ, ನಾ ಬಿದ್ದು ನಿಮ್ಗನ ನೀರು.
ನೀನು ಕೇಳಿರ್ತಕ್ಕಂಥ ಪ್ರಶ್ನೆ ಹೆಂಗಪ್ಪ ಅಂದ್ರ, ಸಿಂದಗಿ ತಾಲೂಕಿನ ದೇವಣಗಾಂವ ಗ್ರಾಮದ ಯಾರು ಕಂಠಮಾಲ ಮುತ್ಯ ಮಂಗಳೂರ ಮಾರಾಯ ಸಿದ್ದರ ಬೆಟ್ಟಗೆ ಭೀಮಾ ನದಿಯನ್ನು ದಾಟಿ
ಹೆಂಗ್ರಿಪ್ಪ? ಹೌದು. ಹಡ ಹಡ ಹಡ. ಹೌದು ಹೌದು.
ಹೌದಾ?
5 ಮಳದ ಕಂಬಳಿ ಮೇಲೆ ಕೂತು ಹೊಳಿ ದಾಟ್ಯಾರ. ನಿನ್ನ ಪ್ರಶ್ನೆ ಕೂತ್ರ
ಹೌದಾ? ವಿಜಯಪುರ ಜಿಲ್ಲಾ ನೂತನ ಆಲಮೇಲ ತಾಲೂಕ ದೇವಣಗಾವ ಕಂಠಮಾಲ ಮುತ್ತೆ ಏನಪ್ಪಾ ಅಂತ ಕೇಳಿದ್ರ, ಆ ಮಾರಾಯಿಸಿದ್ದ ಮಂಗಳೂರು ಮಾರಾಯಿಸಿದ್ದ ಸೇವಕ 5 ಮೊಳದ ಕಂಬಳಿ ಹೊಳಗ ಹಾಸಿ ಹೋಗ್ಯಾನ ತಿಳ್ಕೊಂಡು ಲಕ್ಷ್ಮಣ ಮಾಸ್ತರ್ ಇವತ್ತು ಸಬದ ಕೈ ಎತ್ತಿ ಹೇಳುವಂತ ಮಾತೈತಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಮತ್ತೆ ಮಾತು ನಿನಗೊಂದು ಹೇಳ್ತೀನಿ ನಾನು.
ಹಾ,
ಹಿರಿಯರು ಒಂದು ಮಾತು ಹೇಳ್ಯಾರ, ಊರು ಕೆಟ್ಟದ ಉಡಾಳರಿಂದ, ಕೇರೆ ಕೆಟ್ಟತೋ ಹಲ್ಕಟ್ರಿಂದ,
ಏನ್ರಿ?
ಹಡ ಹಡ
ವನ ಕೆಟ್ಟತೋ ಮಂಗನಿಂದ, ಮನೆ ಕೆಟ್ಟತೋ ಕಿಡಿಗೇಡ ಸೊಸೆಯಿಂದ, ಹಾಲಿನಂತ ಸಭಾ ಕೆಡದು ನಿಮ್ಮಂತವ್ರು ಅರ್ಧೋಟ ಅರ್ಧೋಟ ಮಾತಾಡೋದ್ರಿಂದ.
ಹಡ. ಹೌದು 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 ಹೌದು. ಇವ್ರು ಇದೇ ಅದಾರಿ ದಿನ.
ತೊರ್ವೆ ರೇವಣಸಿದ್ದ ಒಬ್ಬನೇ ಮಾತಾಡ್ತಾನ, ನೀವು ಇಬ್ರು ಮಾತಾಡ್ತೀರಿ, ನನ್ನಲ್ಲಿ ಯಾರು ಮಾತಾಡ್ಕೊಡಣ ಅಂತ ಗಣಸ ಯಾಕೆ ಮಾತಾಡ್ಕೊಟ್ಟಿ?
ಹಡ.
ಯಾಕೆ ಮಾತಾಡ್ಕೊಟ್ಟಿ?
ಮತ್ತ ಅವ್ರಿಗೆ ಹೆಂಗ್ ಮಾತಾಡ ಗೊತ್ತಿ? ಹಾ.
ಏನು ನೀವು ಮಾತಾಡೋದು ಮಾತಾ
ಹೌದ.
ಅಲ್ರೋ, ಹಿಂದಿನವ್ರು ನಾಲ್ಕು ಮಂದಿ ಮಾತಾಡ್ತಾರ, ಸಿದ್ದವಾಕ್ ಮಾತಾಡ್ತಾನೆ, ಇವ ಸುರೇಶ್ ಮಾಸ್ತರ್ ನಿಂತು ಸೊಡ್ಡು ಹೊಡಿತಿದ್ ಈ ಕಡೆ ಮಾರಿ ಮಾಡಿದು.
ಯಾಕಡಿ ಈ ಕಡಿ
ಇನ್ನ ಎಷ್ಟ್ ಮಂದಿ ಮಾತಾಡ್ಬೇಕತ್ತೀರಿ?
ಅವ ಹಿಂದ್ ಕೂತ ಹೆಂಗತ್ತ ನೋಡ್ರಿ ಅವ.
ನೋಡ್ಬಿಟ್ಟು ನಮ್ಮ ಅಪ್ಪನ ಜಾತ್ರೆ ಒಳಗ ನಾವು ಏನ್ ಮಾಡ್ತೀವಪ್ಪ ಅಂದ್ರ, ಮಾಳಿಂಗರಾಯನ ಮಕ್ಕಳು ಮಾಳಿಂಗರಾಯನ ಮೇಲ್ಗಳ ದಿಂಬಿಟ್ಟು ನಾವು ಹಾಡಿ ಬೆಳಗ್ ಮಾಡ್ತೀವಿ.
ಹಾ. ಹೌದು.
ನಿಮ್ಮ ಹತ್ತಿರ ಕ್ಯಾಪಾಸಿಟಿ ಇತ್ತಂದ್ರೆ ಇಲ್ಲಿ ನೂರಾರು ಮಂದಿ ಬಂದಿರಿ, ಒಂದ್ ಜಾಗದಾಗ ಎರಡು ಅಮೋಘಸಿದ್ದ ನಿಮ್ ಯಾರ ನಡೆದವನ ತತ್ವ
ಹೆಂಗ್ ಹಾಡ್ತೇವ ನಮ್ಮ ಅಪ್ಪನ ಮಟ್ಟ ಮನ್ಯಾಗ ನಾವು ನಾವು ನೀವು ನೀವು ಹಾಡ್ ಹಿಂಗ.
ಏ ನಾವು ನಿಮ್ಮ ಮಗಳಾಗಿರ್ಲಾರ್ದೆ ನೀವು ಚಾಜಕ್ಕೆ ಬರಂಗಿಲ್ಲ, ನಿಮಗೆ ಚಾಜ ಇಲ್ಲ.
ಆ ನಾವು ಕೂತ್ರೆ ನಿಮಗ
ನಾವು ನಿಮ್ಮ ಮಗಳಾಗಿದ್ರೆ ನಿಮಗೆ ಚಾಚ, ನಾವು ನಿಮ್ಮ ಮಗನಾಗಿರ್ಲಿಕ್ಕಂದ್ರೆ ನಿಮ್ಗೇನೂ ಇಲ್ಲ.
ಇಲ್ಲ. ಹೌದು, ಮೂರ್ ಹಾದಿ ಮನಸ್ಸಿವ ಇವ್ರಿಗೆ.
ನಿಮ್ಮದು ಮಾತ್ರ ನಮಗೆ ಸಂಬಂಧ ಇಲ್ಲ.
ಹೌದಾ?
ನೀವು ಇದ್ರು ಸಹಿ, ಇರ್ಲಿಕ್ಕರು ಸಹಿ, ಖರೆ ನಿಮ್ಮದು ಸಹಿ ಇಲ್ಲ.
ಹೌದಾ?
ನಾವು ಇರ್ಲಿಕ್ಕಂದ್ರೆ ನಿಮ್ಮದು ಬಂದ್ ಗಪ್.
ಗಪ್ ನಾವ್ ಇರ್ಬೇಕೆ ಇವಾಗ ಮಾಮಾದರ ಬಲ್ಯಕ್ಕ.
ಹಾ, ಅದಕ್ಕ ಬಾಳೇನ ಮಾತಾಡಂಗಿಲ್ಲ.
ಹಾ ಹಾ. ಹೌದಾ?
ಹೊಳ್ಳಿ ಒಂದು ಪ್ರಶ್ನೆ ಯಾರು ನಮ್ಮ ರೇವಣ ಸಿದ್ಧ ಅವರು ಮಾತಾಡ್ತಾರ, ಅವ್ರು ಮಾತಾಡ್ತಕ್ಕಂಥ ಮಾತಿಗೆ ಯಾಕಪ್ಪ ಅಂದ್ರ ಇನ್ನು ನಿನ್ನ ಜೋಡಿ ಬೆಳ್ತಾನ ಕುಸ್ತಿ ಅವರೇ ಮಾಡ್ತಾರ.
ಹೌದೌದು. ಯಾಕ್ರಿ? ಅಡ.
ಯಾಕಂದ್ರ ನನಗ್ ಗೊತ್ತಾಯ್ತು, ನನ್ನ ಗಡಿ ಅಂಕರ ಮುಮ್ಮೆಟ್ಟು ಗುಡ್ದಾಗ ನೀ ಆಗೋದಿಲ್ಲ.
ಹೌದ್ ಹೌದು. ಹಾ ಹಾ.
ನೀ ಎಲ್ಲ ಅಮೋಘ ಸಿದ್ಧನ ಮ್ಯಾಳಗಳು ಎಟ್ಟದಾವ ನೋಡು. ನೀವು ಯಾವಾದ್ರೂ ಒಬ್ಬರ ಗಂಡಸ್ ನಾನು ಕೆಡರಿಪ ಅಂದೇ ನನ್ನ ಹಾಡಿಕೆ ಬಂದ್ ಮಾಡಿ.
ಅದಕ್ಕೆ ಬಾಳೇನ ಮಾತಾಡೋದಿಲ್ಲ.
ಹೌದು
ನಮ್ಮ ರೇವಣಸಿದ್ಧ ಸರ್ ಅವರು ಮಾತಾಡ್ತಾರ, ಅವ್ರದ್ದು ನಿಮಗ ಕುಸ್ತಿ ಅದ.
ಹೌದು
ನಾನು ಕುಸ್ತಿಗೆ ಬೀಳ್ಬೇಡ, ನಾನು ಕುಸ್ತಿಗೆ ಬಿದ್ದಿಪ್ಪ ಅಂದ್ರೆ ನೀ ತಿನ್ಕಲಾರ್ದೆ ಹೋಗುದಿಲ್ಲ.
ಹೌದು ಹೌದು ಹೌದು
ಅದಕ್ಕ ಬಹಳ ಮಾತಾಡ್ಲಾರ್ದೆ ನಮ್ಮ ಸರ್ ನಾಲ್ಕು ಮಾತುಗಳನ್ನು ಮಾತಾಡಿ ಚಾಲವನ್ನ ಹಾಡಿ ನಮ್ಮ ಸರ್ಜೋಡಿ ಕಲಾವಿದ್ರ ಚಾನ್ಸ್ ಹೊಕ್ಕದ.
ಹೌದು ಹೌದು.
ನಾ ಮೊದಲೇ ಹೇಳಿನಿ, ಮಾಮೋಗ್ಸಿದ್ದನ ಮಕ್ಕಳು ಎದ್ರಿಪ್ಪ ಅಂದ್ರ ಹಂಗ ಜನ ಕೊಡ್ತದ ನೋಡು, ಹೋಗ್ಲಾರ್ದಂಗ ಮಾತಾಡು.
ಅದೇ ಹಾ, ಏನ್ ಮಾತಾಡ್ತೀರಿ ಅಪ್ಪ?
ಚಿಟ್ಟಿ ಮಾಡಿ ಆಗ ನಾ ಎತ್ತಂಗ ಮಾತಾಡ್ರೆ ಜನ ಕುಂಡ್ರಂಗಿಲ್ಲ.
ಎದ್ದು ಹೋಗುತ್ತ ಜನ.
ಹಿಂಗ ಮಾತುಗಳನ್ನ ಕೇಳಿ ಯೂಟ್ಯೂಬ್ದವ್ರಿಗೆ ಸಹಿತ ಅವರಿಗೆ ಈ ಒಂದು ಟಾರ್ಗೆಟ್ ಆಗಬೇಕು, ನಾನು ಚಾನಲ್ ಇಟ್ಟು ಓಡ್ತದ ತಿಳ್ಕೊಂಡು.
ಅದೇ ಏನ್ ಮಾತಾಡ್ತೀರಿ?
ಮತ್ತ ಅದನ್ನ ನೀ ಮಾತಾಡೋ ಟೈಮ್ದಾಗ ಅವ್ರು ಮೋತಿ ಕಿಲ್ಸಾಕತ್ತಾರ.
ಹೌದು ಹೌದು
ಏನ್ ಮಾತಾಡ್ತೀಯ ಅದನ್ನ ಲವಂಗ ಮೆಣಸಿನ್ಕಾಯಿ ಹಂಗ ಮಾತಾಡು, ಅರ್ಧೊಟ್ ಪಿರ್ದೊಟ್ ಮಾತಾಡೋಕ್ ಹೋಗಬೇಡ.
ಹೌದು. ಹಲೋ,
ನಿಮ್ಮಪ್ಪನ ಮನ್ಯಾಗ ಮಾತಾಡುವಟ್ಟ ಕೆಪಾಸಿಟಿ ನಿಮಗಿಲ್ಲ, ಇನ್ನು ನಮ್ಮ ಅಪ್ಪನ ಮನೆ ಒಳಗ ಬಂದು ನೀವೇನು ಕೂಗು ಹೊಡಿತೀರಿ?
ಹಾ ಹಾ, ಅದ್ಯಾಂಗ ನಡೀತು ನಿಮಗ?
ಕೂಗು ಹೊಡ್ಯಕ ಸಾಧ್ಯನೇ ಇಲ್ಲ.
ಹೌದಾ?
ನಮ್ಮ ಸರ್ ಒಂದೆರಡು ಮಾತುಗಳನ್ನ ಮಾತಾಡ್ತಾರೆ ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಹೌದು. Okay okay. Hello hello,
ಇಲ್ಲಿ ಕೂಡಿರ್ತಕ್ಕಂಥ
ಏನಾಯ್ತ್ರಿಪ್ಪ?
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ ವಂದಿಸಿ, ಯಾಕಂತ ಕೇಳಿದ್ರೆ ತಮ್ಮನ್ನೆಲ್ಲಾ ಉದ್ದೇಶಿಸಿ ಬಹುತೇಕ ಬಾಬಾನಗರ ಬಾಸನೆನಿಸಿಕೊಂಡ ಈ ಗುಡ್ಡದೊಳಗ ಈ ಕಡ್ಡು ಅನ್ನುವಂತ ಗುಡ್ಡ ಬಂಗಾರ ಗುಡ್ಡ ತಿಳ್ಕೊಂಡು ನಮ್ಮ ತೊರವಿ ರೇವಣಸಿದ್ಧ ಮಾಸ್ತರ್ ಹೇಳ್, ನಾವು ನಿಮ್ಗೆ ಸೂಕ್ಷ್ಮವಾಗಿ ಒಂದು ಮಾತು ಹೇಳ್ತೇನೆ.
ಹೌದ್ ಹೌದು. ಹಾ ಹಾ ಹೌದು ಹೌದಾ? ಏ ಹೇಳ್ರಿಪ್ಪ, ಏನ್ರಿ?
ಬಂಗಾರ ಗುಡ್ಡದಂತ ಹೇಳಿ ನೀ ಸಾಬೀತು ಮಾಡಕತ್ತಿದ್ ಒಪ್ಕೋತೀನಿ, ಇಲ್ಲ ನಂಗಿಲ್ಲ.
ಹಾ ಹಾ
ನಮ್ಮ ಹಿಂದ ಕಡ್ಡ ಐತಿ, ಆ ಕಡ್ಡಿನೊಳಗ ನೀ ಕುಂಡೆ ಎಳ್ದಂದ್ರ ಇದು ಬಂಗಾರ ಗುಡ್ಡ ಅಂತ ಸಾಬೀತು ಮಾಡಿ ತೋರಿಸ್ತೇನೆ.
ಹೌದು ಹೌದಾ?
ಇದು ಅರ್ಬಿ ಹಾವು ಮಾಡ ಅನ್ಸಾಕ್ ಹೋಗ್ಬೇಡಿ.
ಹೌದು ಹೌದು.
ನಿಮ್ಮ ಮಠ ಮನ್ಯಾಗ ಜಾಗ ಇಲ್ಲ ನಾವು, ನಮ್ಮ ಜಾಗದ ಮರ್ಮ ನಿನಗೇನ ಗೊತ್ತೈತಿ?
ಹಾ ಹಾ
ಸಾಕ್ಷಾತ್ ಶಿವ ಪಾರ್ವತಿ ಮೂಲ ಸ್ಥಾನ ಆ ಮಾಳಪ್ಪ ಬಂದ್ ಇಳಿದಿರ್ತಕ್ಕಂಥ ಜಾಗಕ್ಕೆ ಇಳಿದು ಈ ಹಾಲು ಮತ್ತೆ ಕೀರ್ತಿ ಅನ್ನುವಂಥದ್ದು ಮುಗುಲೆತ್ರಕ್ಕೆ ಮುಡಿಸಾರ ಓ ಮಾಸ್ತಾರ.
ಹಾ ಹೌದಾ? ಮಾಸ್ತರ್ಗೆ ಗೊತ್ತದ ಏನ್ರಿ?
ನಿನ್ನ ಹೆಸರೇನದ? ತೊರವಿ ರೇವಣ ಸಿದ್ಧ. ಅದು ಕುರುಬುರು ಕುಲಕ ಕುಲಗುರು ಯಾರದಾರ?
ಹಾ, ನಿನ್ನ ಹತ್ತಿರ ಯಾರು?
ಜಗದ್ಗುರು ರೇವಣ ಸಿದ್ಧದಾನ.
ಅಡ
ಆ ರೇವಣ ಸಿದ್ಧ ಇಟ್ಟುಕೊಂಡು ರೇವಣ ಸಿದ್ಧನ ಹೆಸರಿಗೆ ಕಳಕಿ ಹಚ್ಚಾಕತ್ತೀನಿ.
ಅಡ
ನೀ ಮಾಸ್ತರ, ನಿನಗೊಂದು ಮಾತು ಹೇಳ್ತೀನ, ಯಾರ ಜೋಡಿಯರೇ ತೆಕ್ಕಿಗೆ ಬಿದ್ದಿ?
ಸುಮ್ಮ ಹೋಗಂಗ್ ಕಾಣ ನೀವತ್ತಿವ್ರು. ಏನ್ರಿ?
ಅಲ್ರಿ ಸರ, ಕೋಟಿ ಕೋಟಿ ಜನ ನಿಂದ್ರಲಕ್ ಹುಲಿ ಜನತೆಗೆ ಜಾಗ ಅದ, ಇವನಿಗೆ ಒಂದು ದಮ್ಮಿಡಕ್ ಜಾಗ ಸಿಗಂಗಿಲ್ಲ ಇವನಿಗೆ ಅಲ್ಲಿ.
ಹಾ, ಏ ಅದೇನೋ ಕುಣಿಲಿಕ್ಕೆ ಬರ್ಲಿ ಅಂದ್ರೆ ನೆಲ ಡೊಂಕಿಲ್ಲ, ನೆಲ ಡೊಂಕೈತಿ ಹೇಳವ್ರು.
ಹಾ
ನಿನಗ ಕುಣಿಲಿಕ್ಕೆ ಬರಂಗಿಲ್ಲ, ನೆಲ ಡೊಂಕದ ಅಂತ ಹೇಳಿ ನೆಲಕ್ಕೆ ಹೆಸರು ಇಡ್ಬೇಡ ಹುಚ್ಚ.
ಹಾ
ದೇವರುಗಳಲ್ಲಿ ಭೇದ ಭಾವ ಮಾಡಬೇಡ.
ಅವ ಇನ್ನೊಂದು ಮಾತಂದ ಮಾಸ್ತರ, ಒಬ್ರೇ ಮಾತಾಡ್ರಿ, ಬಾಬಾನಗರ ಮಾಸ್ತರ್ರೇ ಮಾತಾಡ್ರಿ, ಲಕ್ಷ್ಮಣ ಮಾಸ್ತರೇ ಮಾತಾಡ್ಲಿ, ಗಬಸಾವಳಿಗೆ ರೇವಣಸಿದ್ಧ ಮಾಸ್ತರೇ ಮಾತಾಡ್ಲಿ ಅಂದ ಅವ.
ಏನ್ರಿ ಬಾಬಾ? ಹೌದು ಹೌದು.
ಅಲ್ಪ ಇಟ್ಟೆಲ್ಲ ಹೇಳಕತ್ತದ.
ಹಾ.
ಮತ್ತೆ ಇದಕ್ಕಿಂತ ಪೂರ್ವದೊಳಗೆ ಬಂದು ಸಿದ್ಧ ಒಂದು ಮಾತು ಹೇಳುದು.
ಏನ್ ಹೇಳ್ತಾವ್ರಿ?
ಏನ್ ಹೇಳಿದಳು? ಇವರಿಗೆಲ್ಲ ಬಹಳ ತವಲಿ ನಾ ನೋಡಿ ಬಿಟ್ಟಿನಂದಳು.
ಹ್ಞೂ.
ಯವ್ವ, ನೀ ನೋಡ್ದಲ್ಲೇ ನೋಡಿ ಬಿಟ್ಟಲ್ಲೇ ನೀ ನಿನ್ನ ಮಗಳಿಗೆ ನಮಗ್ ಕೊಟ್ಟಿದಿ.
ಹಾ. ಹೌದೌದು.
ಇದು ಒಂದು ಮಾತು ಸೂಕ್ಷ್ಮ.
ಸೂಕ್ಷ್ಮ.
ಗಬಸಾವಳಿಗೆ ರೇವಣಸಿದ್ಧ ಮಾಸ್ತರಿಗೆ ಎಲ್ಲಿ ಏನು ಮಾಡಿದ ಅನ್ನೋದು ನಿಮಗ್ ಗೊತ್ತಿಲ್ಲ ಏನಂದಳು?
ಹಾ, ಏನ್ ಮಾಡಿದೆ ಅವ್ವ?
ನನ್ನವ್ವ ಹಡದವ್ವ, ನಿನ್ನ ಹೆಸರಕ್ಕೆ ಎಂದೋ ಕಸ ತಪ್ಪಿ ಬಿಟ್ಟಿಲ್ಲ.
ಅಡ.
ನನ್ನ ಹೆಸರು ನೀ ಯಾಕೆ ತಗೊಂಡೆ?
ಹೌದಾ?
ನಿನ್ನ ಹೆಸರ ಮೇಲೆ ಎಂದೋ ಕಸ ತಪ್ಪಿಟ್ಟಿನಿಕ್ಕೆ ಕೊಳ್ಳೂರು ಸಿದ್ದವ. ಹಿಂದನ ಹಿಟ್ಟಾಳಿ ಲಕ್ಷ್ಮೀ ಹೋಗುವಂತಿನಾಗ ಸಿದ್ದವನ ಮನ್ಯಾಗ ಹೋಗಿ ಊಟ ಮಾಡಿ ಮಕ್ಕೊತ್ತಿದ್ದೆ.
ಅಡ.
ಇದೇ ಸಿದ್ದವಕ್ಕ ಸ್ಟೇಜ್ ಮೇಲೆ ನನಗೊಂದು ಅವಾಚ್ಯ ಮಾತಾಡೋ ತಿಳ್ಕೊಂಡು ಅವತ್ತೆ ನಿನ್ನ ಹೆಸರ ಮೇಲೆ ಕಸ ತಪ್ಪಿನಿ, ಇವತ್ತಾಕೆ ನಿನ್ನ ಹೆಸರು ತಗೊಂಡಿ?
ಹೌದಾ?
ನನಗ್ ಗೊತ್ತದ, ಬಾಬಾನಗರ ಬಾಸ್ ಬಂದಾನಂದು ಕೂಡಲೇ ನಿಮ್ಗೆಲ್ಲ ಟಾಕಿ ಡಿಲ್ಲ ಆಗ್ಯಾವ.
ಹಾ. ಹೌದು ಹೌದು.
ಎಟ್ಟು ಶಾಣೆದಿರಿ, ಎಟ್ಟು ಶಾಣ್ಯರದ್ರಿ, ಎಟ್ಟು ಪಂಡಿತರದ್ರಿ ಹೇಳ್ದವ್ರು ರೇವಣಸಿದ್ಧ ಮಾಸ್ತರ.
ಏನ್ ಹೇಳ್ತಾರ?
ನಿನಗೊಂದು ಮಾತು ಹೇಳ್ತೇನೆ ರೇವಣಸಿದ್ಧ ಮಾಸ್ತರ, ಮೊದಲು ಸ್ಟೇಜ್ ಮೇಲೆ ನಮ್ಮ ಮಾಸ್ತರ್ ನಂಗೆ ಮಾತಾಡೋದು ಕಲಿ.
ಶಿಸ್ತಾಗಿ.
ಲಕ್ಷ್ಮಣ ಮಾಸ್ತರ್ ನಂಗ ಎಲ್ಲಿ ವಾಕ್ಯ ಹೋಗ್ತದ, ಎಲ್ಲಿ ವಾಕ್ಯ ಬರ್ತದ ಅನ್ನತಕ್ಕಂಥ ಮಾತು ಕಲಿ.
ಹೌದು. ಕಲಿ.
ಕಲಿತು ಮೊದಲು ಹಿಂದ್ರಗಡೆಗೆ ನೀವು ಮಾತಾಡಕ್ಕೆ ಬರಕತ್ತ.
ಹೌದಾ? ಮಾಮನ ಕೂಡ ಬಾ ಹಿಂದ.
ನೀವು ಏನು ಮಾತಾಡ್ತಿರೋ ಏನು ಸುದ್ದಿ ನಿನಗೆ ಗೊತ್ತಾಗಲಾಗ್ಯದ. ಅವ್ರು ಕೂತವ್ರು ಯಾರೋ ಹಕಾರ್ ಹೊಡೆಯಲಾಗ್ಯಾರ.
ಹಾ ಹೇ.
ಆ ಬುಡುಕ್ನವ್ರು ಹಕಾರ ಹೊಡಿತಾರ ಮೈಕಿನ್ಯಾಗ.
ನೋಡ್ರಿ ಅವ.
ಮತ್ತ ಇಂಥ ಶಾಣ್ರು ಇಂಥ ಸಂತರು ಅಮೋಘ ಮುತ್ಯನ ಸೇವಾ ಮಾಡ್ತೀರಂದ್ರ ಮತ್ತೆ ನಿಮಗೆ ಯಾರು ಬಡಿಲಿಕ್ಕಿಲ್ಲ ಅಂತ ನಾ ಹತ್ತೇನೆ.
ಬಡಿ ಬಡಿಬೇಕಿ ಅವ್ರಿಗೆ.
ಅದಕ್ಕೆ ಅದೆಲ್ಲ ಇರ್ಲಿ.
ಹಾ.
ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡದೆ ನೀವು ಕೇಳಿರತಕ್ಕಂಥ ಪ್ರಶ್ನೆಗೆ ನಮ್ಮ ಸರ್ ನೇರವಾಗಿ ಉತ್ತರ ಕೊಟ್ಟಾರ.
ಹೌದು. ಕೊಟ್ಟಾರ.
ಮತ್ತೆ ಇನ್ನೊಂದು ಮಾತ, ನಾ ಕೇಳಿರತಕ್ಕಂಥ ಪ್ರಶ್ನೆಕ್ಕ ನಿಮಗೆ ಇದು ಒಂದೇ ವರ್ಷ ಅಲ್ಲ, ಮುಂದಿನ ಸಾರ್ತಿ ಅರಕೇರಿ ಜಾತ್ರೆಗೆ ಬರುತ್ತಾನೋ ನೆನಪಿಟ್ಟುಕೊಂಡು ಬಂದು ಪಿಂಟು ಮಾಸ್ತರ್ ಜೋಡಿರ್ಲತ್ತಂದ್ರೆ ನಿಮ್ಮ ಜೋಡಿ ಯಾರು ಇದ್ರಿತ್ತಂದ್ರ ಅಲ್ಲಿ ಉತ್ತರ ಕೊಡುವಂತ ಕೆಲಸ ಮಾಡ್ರಿ.
ಹೌದು. ಹಾ ಹಾ. ಬಂದು ಹಡ.
ಇದು ಮುಂಜಾನೆ ಆರತನ ನಿಮ್ಮ ಕೈಲಿ ನಿಗಂಗಿಲ್ಲ,
ನೀಗ ನಿಮಗ್ ಮುಗದೆ ಹೋಯ್ತು ಕತ್ತಿ. ಸೋರ್ ಹೋಯ್ ಸತ್ಯನ ಸಹಿತ ನಿಮಗೇನು.
ಹೌದಿಲ್ಲ? ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡದೆ ಈಗ ನಾಲ್ಕು ನುಡಿ ಚಾಲಂದು ನಮ್ಮ ಜೊತೆಯಲ್ಲಿ ಹಾಡದಿರತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಹೌದು. ಅಂದ. ಹೌದಾ?
ಕಲಾವಿದರ ನೆಲಿ ಹ್ಯಾಂಗೈತಿ ಎಟ್ಟೈತಿ ಅವ್ರು ಹೇಳಿದ್ರ ಅವರು ಈ ಗುಡ್ಡ ದಾಟಿ ಹೋತೇನು ನೀವು ಸೀಮೆ ಕಟ್ಟಿ ಆಡ್ತೀರಿ.
ಗೊತ್ತಾಯ್ತು. ಏನ್ರಿ? ಹೌದು. ಹಾ.
ಹುಲಿಗೆ ಯಾವತ್ತೂ ಸೀಮಿಲ್ಲ. ಅಫ್ಜಲಪುರ ಹುಲಿ ಗುಡ್ಡದ ಮೇಲೆ ಬಂದು ಗುಡುಗು ಹೊಡೆದತ್ತಂದ್ರ
ಏ ಪರ್ಸಂಗ ಬಿದ್ರೆ ನೀವೇ ಗುಡ್ಡ ದಾಟಿ ಹೋಗೋದು ಹುಷಾರ.
ಮೊದಲು ಇದು ನಿಮ್ಮ ತಲೆ ಆಗಿರ್ಲಿ, ನಿಮ್ಮ ತಲೆಯಾಗಿಟ್ಟುಕೊಂಡು ಮಾತಾಡ್ರಿ.
ಹಾ.
ನಿಮಗೆ ಸೀಮೆ ಅದು ನಮಗೆ ಸೀಮೆ ಇಲ್ಲ. ಈ ಜಗತ್ತಿನ ಬಿಟ್ಟಿದ್ದು ಹುಲಿ ಐತಿ ನಮ್ಮದ.
ಅಡ.
ಇದು ಮೊದಲು ನಿಮ್ಮ ತಲೆಯಾಗಿರ್ಲಿ ಅನ್ನತಕ್ಕಂಥ ಮಾತನ್ನ ಹೇಳಿ ಅತಿ ಹೆಚ್ಚಿಗೆ ಮಾತನಾಡಿ ದೈಕ ವಜ್ಜಾಗದೆ ನಾಲ್ಕು ನುಡಿ ಚಾಲಂದ ನಮ್ಮ ಸರಿಜೋಡಿ ಕಲಾವಿದರಿಗೆ ಚಾನ್ಸ್ ಹೋಗ್ತದೆ.
ಹೇಳಿ. ಹೇಳಿ. ಹೌದು ಹೌದು. ಅಂದ.
ತಾವೆಲ್ಲರೂ ಆಲಿಸ್ರಿ ತಿಳ್ಕೊಂಡು ತಮ್ಮಲ್ಲಿ ಒಂದು ವಿನಂತಿ.
ಓಕೆ.